ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಈ ಸ್ಟೋರಿನ ಘನವೆತ್ತ ಸಿದ್ದರಾಮಯ್ಯನವರ ಸರ್ಕಾರ ತಪ್ಪದೇ ನೋಡ್ಬೇಕು. ಅದರಲ್ಲೂ ಹುಕ್ಕೇರಿ ಶಾಸಕರಾದಂತಹ ನಿಖಿಲ್ ಉಮೇಶ್ ಕತ್ತಿ, ಮಾಜಿ ಸಂಸದರಾದ ರಮೇಶ್ ಕತ್ತಿ ಕೂಡ ಕಡ್ಡಾಯವಾಗಿ ನೋಡಲೇಬೇಕಾದ ಸ್ಟೋರಿ. ಯಾಕೆಂದ್ರೆ ರೈತ ನಮ್ಮ ದೇಶದ ಬೆನ್ನೆಲುಬು. ಅಂತಹ ಬೆನ್ನೆಲುಬನ್ನೇ ಮುರಿಯೋ ಷಡ್ಯಂತ್ರ ಸದ್ದಿಲ್ಲದೆ ನಡೀತಿದೆ. ಅದು ಹೇಗೆ ಅಂತೀರಾ? ಈ ಬಗ್ಗೆ ತಿಳಿಯೋ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನ ಮರಿಬೇಡಿ.
ನೀವ್ಯಾಕೆ ವಿಚಾರ ಮಾಡ್ತೀರಿ? ದೋಣಿ ಎರಡು ದಿನ ಆರಾಮ್ ತಗೋರಿ, ಎರಡು ದಿನ ಎರಡು ದಿನ ಎರಡು ದಿನ ಅವ್ರಿಗೆ.
ಸ್ನೇಹಿತರೆ, ಒಮ್ಮೆ ಈ ವಿಡಿಯೋ ನೋಡಿ, ರೈತರು ಯಾವ ರೀತಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ. ಇಂತಹ ಪ್ರತಿಭಟನೆ ಅವರು ಮಾಡ್ತಿರೋದು ಯಾರ ವಿರುದ್ಧ ಗೊತ್ತಾ? ರೈತರನ್ನೇ ಕೊಳ್ಳೆ ಹೊಡೆಯೋಕೆ ನಿಂತಿರುವ ಕೆಲ ಖಾಸಗಿ ಮಾರ್ಕೆಟ್ನ ವ್ಯಾಪಾರಸ್ಥರ ಪರ ನಿಂತಿರೋ ಕೆಲವು ಭ್ರಷ್ಟಾಧಿಕಾರಿಗಳ ವಿರುದ್ಧ. ಹೌದು ಸ್ನೇಹಿತರೆ, ಇದು ಸಂಕೇಶ್ವರದ ದುರದುಂಡೇಶ್ವರ ಮಠದ ಖಾಸಗಿ ಮಾರ್ಕೆಟ್ನಲ್ಲಿ ರೈತರಿಗೆ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ನಡೀತಿರುವ ಹೋರಾಟ. ಈ ಹೋರಾಟ ಶುರುವಾಗಿರುವುದು ನಿನ್ನೆ ಮೊನ್ನೆಯಲ್ಲ, ಕಳೆದ ಹಲವು ತಿಂಗಳ ಹಿಂದೆಯೇ ರೈತರು ಇಲ್ಲಿನ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅದಕ್ಕೆ ಕಾರಣವೇ ದುರದುಂಡೇಶ್ವರ ಮಾರ್ಕೆಟ್ನಲ್ಲಿ ಕೆಲ ವ್ಯಾಪಾರಸ್ಥರು ರೈತರನ್ನ ಎಗ್ಗಿಲ್ಲದೆ ಸುಲಿಗೆ ಮಾಡ್ತಿತ್ತು. ಸ್ನೇಹಿತರೆ, ಯಾವುದೇ ಖಾಸಗಿ ಮಾರ್ಕೆಟ್ನಲ್ಲಿ ವ್ಯಾಪಾರಸ್ಥರು ಹೋಲ್ಸೇಲ್ ಮಾರಾಟ ಮಾಡಬೇಕಾದ್ರೆ ಅದಕ್ಕೆ ಸ್ಥಳೀಯವಾಗಿರುವ ಎಪಿಎಂಸಿ ಮಾರ್ಕೆಟ್ ವತಿಯಿಂದ ಲೈಸೆನ್ಸ್ ಪಡಿಬೇಕು. ಆದ್ರೆ ಅಲ್ಲಿನ ವ್ಯಾಪಾರಸ್ಥರು ಮಾತ್ರ ಎಪಿಎಂಸಿ ಮಾರ್ಕೆಟ್ನಿಂದ ಲೈಸೆನ್ಸ್ ಪಡೆದಿಲ್ಲ. ಅದಕ್ಕೆ ಬದಲಾಗಿ ಪುರಸಭೆಯಿಂದ ಕೇವಲ ರಿಟೇಲ್ ವ್ಯಾಪಾರ ಮಾಡೋಕೆ ಲೈಸೆನ್ಸ್ ಪಡೆದು ಆ ಲೈಸೆನ್ಸ್ ಮೂಲಕವೇ ಹೋಲ್ಸೇಲ್ ಮಾರಾಟ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಸ್ಥಳೀಯ ರೈತರು ಕಾನೂನು ಹೋರಾಟಕ್ಕೂ ಮುಂದಾಗಿದ್ದಾರೆ. ಕೇವಲ ಇಷ್ಟು ಮಾತ್ರವಲ್ಲ, ಈ ಖಾಸಗಿ ಮಾರ್ಕೆಟ್ಗೆ ಬರುವ ರೈತರಿಂದ ಪ್ರತಿ ಬ್ಯಾಗ್ಗೆ ಇಂತಿಷ್ಟು ಅಂತ ಕಮಿಷನ್ ಕೂಡ ಪಡೆಯುತ್ತಿದ್ದಾರೆ. ಇನ್ನು ದುರದುಂಡೇಶ್ವರ ಮಠಕ್ಕೆ ಸೇರಿರೋ ಖಾಸಗಿ ಮಾರ್ಕೆಟ್ನಲ್ಲಿ ಪ್ರತಿ ವರ್ಷ ನಲವತ್ತೆಂಟರಿಂದ ಐವತ್ತು ಲಕ್ಷಕ್ಕೆ ಖಾಸಗಿ ವ್ಯಾಪಾರಸ್ಥರು ಟೆಂಡರ್ ಪಡಿತಾರೆ. ಹೀಗೆ ಟೆಂಡರ್ ಪಡೆಯೋರು ಆ ಮಾರ್ಕೆಟ್ಗೆ ಬರುವ ರೈತರನ್ನ ಸುಲಿಗೆ ಮಾಡ್ತಿದ್ದಾರೆ. ಹೀಗೆ ಮಾಡಿಯೇ ಪ್ರತಿ ವರ್ಷ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಿದ್ದಾರೆ. ಇಂತಹ ಅನ್ಯಾಯದ ವಿರುದ್ಧವೇ ಇಲ್ಲಿರುವ ಸ್ಥಳೀಯ ರೈತರು ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ.
ಕಾಣತಿಲ್ಲ. ಮೂರ್ ಸಾವಿರ ಜನ ರೈತರು ನಿಮ್ಗೆ ಕಣ್ಣಾಗ ಕಾಣತಿಲ್ಲ.
ಕಳೆದ ಮಾರ್ಚ್ನಲ್ಲಿ ಈ ಖಾಸಗಿ ಮಾರ್ಕೆಟ್ನ ವ್ಯಾಪಾರಸ್ಥರ ಲೈಸೆನ್ಸ್ ಎಕ್ಸ್ಪೈರ್ ಆಗಿದೆ. ಆದ್ರೂ ಮತ್ತೆ ರಿಟೇಲ್ ವ್ಯಾಪಾರಸ್ಥರಾಗಿ ಪುರಸಭೆಯ ಲೈಸೆನ್ಸ್ ಪಡೆದು ಹೋಲ್ಸೇಲ್ ಮಾರಾಟ ಮಾಡ್ತಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿ ಘನ ನ್ಯಾಯಾಲಯ ಕೂಡ ವಿಚಾರಣೆ ಮಾಡ್ತಿದೆ. ಇದರ ಮಧ್ಯೆ ಎಪಿಎಂಸಿ ಲೈಸೆನ್ಸ್ ಇಲ್ಲದೆ ಹೋಲ್ಸೇಲ್ ಮಾಡುವವರ ವಿರುದ್ಧ ಕೂಡ ರೈತ ಹೋರಾಟಗಾರರು ಪೊಲೀಸ್ ಕಂಪ್ಲೇಂಟ್ ನೀಡಿ ಎಫ್ಐಆರ್ ಮಾಡಿಸಿದ್ದಾರೆ. ಆದ್ರೂ ಯಾರೊಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡೋದಿರ್ಲಿ, ವಿಚಾರಣೆಗೂ ಕರೆದಿಲ್ಲ. ಇದರ ಮಧ್ಯೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಕೂಡ ಈ ದುರದುಂಡೇಶ್ವರ ಖಾಸಗಿ ಮಾರ್ಕೆಟ್ನಲ್ಲಿ ಎಪಿಎಂಸಿ ಮಾರ್ಕೆಟ್ನ ಅನುಮತಿ ಇಲ್ಲದೆ ಮಾರಾಟ ಮಾಡ್ತಿರೋದಕ್ಕೆ ಈ ಮಾರ್ಕೆಟ್ ಸ್ಥಗಿತಗೊಳಿಸಬೇಕು ಅಂತ ಆದೇಶವನ್ನ ನೀಡಿದೆ. ಆದ್ರೆ ಆ ಆದೇಶಕ್ಕೂ ಕವಡಿ ಕಾಸಿನ ಕಿಮ್ಮತ್ತು ಕೂಡ ವ್ಯಾಪಾರಸ್ಥರು ನೀಡ್ತಿಲ್ಲ. ಅಲ್ಲದೆ ಮತ್ತೆ ಪುರಸಭೆ ನೀಡಿರುವ ರಿಟೇಲ್ ಲೈಸೆನ್ಸ್ ಇಟ್ಕೊಂಡು ಮತ್ತದೇ ಹೋಲ್ಸೇಲ್ ಮಾರಾಟವನ್ನ ಅಕ್ರಮವಾಗಿ ಗೆಲ್ಲದೆ ರಾಜಾರೋಷವಾಗಿ ಮಾಡ್ತಿದ್ದಾರೆ. ರೈತರಿಗೆ ಇಷ್ಟೆಲ್ಲ ಅನ್ಯಾಯ ನಡೀತಿದ್ರು ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕುರುಡರಾಗಿಯೇ ಇದ್ದಾರೆ. ಎಪಿಎಂಸಿ ಅನುಮತಿ ಇಲ್ಲದೆ ಖಾಸಗಿ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ವ್ಯಾಪಾರ ಮಾಡೋದು, ಅಲ್ಲಿಗೆ ಬರುವ ರೈತರಿಂದ ಕಮಿಷನ್ ವಸೂಲಿ ಮಾಡೋದು ಅಕ್ಷಮ್ಯ ಅಪರಾಧವಾಗಿದೆ. ಅಲ್ಲದೆ ಎಪಿಎಂಸಿಗೆ ಬಿಟ್ಟು ಪುರಸಭೆ ಆಗ್ಲಿ ನಗರಸಭೆ ಆಗ್ಲಿ ಇಂತಹ ಹೋಲ್ಸೇಲ್ ಮಾರಾಟಕ್ಕೆ ಲೈಸೆನ್ಸ್ ಕೊಡುವಂತಿಲ್ಲ. ಆದ್ರೂ ಕೆಲ ಭ್ರಷ್ಟ ಅಧಿಕಾರಿಗಳು, ಕೆಲ ಪ್ರಭಾವಿ ರಾಜಕಾರಣಿಗಳು ಮಾತ್ರ ಈ ಖಾಸಗಿ ವ್ಯಾಪಾರಸ್ಥರ ಪರ ಒಳಗೊಳಗೆ ಕೆಲಸ ಮಾಡ್ತಿರೋದು ನಿಜಕ್ಕೂ ಸ್ಥಳೀಯ ರೈತರಿಗೆ ಮಾಡ್ತಿರೋ ಘೋರ ಅನ್ಯಾಯವೇ ಸರಿ. ಇನ್ನು ಇಂತಹ ಘನಘೋರ ಅನ್ಯಾಯ ರೈತರಿಗೆ ನಡೀತಿರೋದು ಕಣ್ಮುಂದೆ ಕಾಣ್ತಿದ್ರು ಇಲ್ಲಿನ ಶಾಸಕರಾದಂತಹ ನಿಖಿಲ್ ಕತ್ತಿ ಹಾಗೂ ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿ ಯಾಕೆ ಮೌನವಾಗಿ ಕೈಕಟ್ಟಿ ಕುಳಿತಿದ್ದಾರೆ ಎನ್ನುವ ಪ್ರಶ್ನೆಗಳನ್ನ ರೈತ ಹೋರಾಟಗಾರರು ಕೇಳ್ತಿದ್ದಾರೆ. ಮೊದಲೇ ರೈತರ ಪರಿಸ್ಥಿತಿ ಇಂದಿನ ದಿನಗಳಲ್ಲಿ ಚಿಂತಾಜನಕವಾಗಿರ್ತದೆ. ಅಂತಹದ್ರಲ್ಲಿ ಅಂತಹ ರೈತರನ್ನ ರೈತರು ಬೆಳೆಯುವ ಬೆಳೆಗಳಿಗೆ ಒಳ್ಳೆಯ ರೇಟು ಸಿಗುವಂತಹ ವಾತಾವರಣ ಸೃಷ್ಟಿ ಮಾಡಬೇಕಾಗಿರುವುದು ಸಂಬಂಧಪಟ್ಟ ಅಧಿಕಾರಿಗಳ ಆದ್ಯ ಕರ್ತವ್ಯ. ಅದನ್ನ ಬಿಟ್ಟು ಖಾಸಗಿ ವ್ಯಾಪಾರಸ್ಥರ ಪರ ನಿಂತು ರೈತರಿಗೆ ಇಂತಹ ಅನ್ಯಾಯ ಮಾಡೋಕೆ ಹಿಂಬದಿಯಿಂದ ಕುಮ್ಮಕ್ಕು ನೀಡ್ತಿರೋದು, ರೈತಾಪಿ ಜನರ ಬದುಕನ್ನೇ ಕಬಳಿಸೋಕೆ ಹೊರಟಿರೋದು ಎಷ್ಟು ಸರಿ?
ಕಾಣತಿಲ್ಲ. ಮೂರ್ ಸಾವಿರ ಜನ ರೈತರು ನಿಮ್ಗೆ ಕಣ್ಣಾಗ.
ಈ ಬಗ್ಗೆ ಪ್ರಜ್ಞಾ ಸಮಾಜ ರೈತರ ಪರ ನಿಲ್ಲಬೇಕಿದೆ. ಇಲ್ದೇ ಹೋದ್ರೆ ಮಳೆ, ಅತಿವೃಷ್ಟಿ, ಅನಾವೃಷ್ಟಿಯಿಂದಲ್ಲ, ಇಂತಹ ಅನ್ಯಾಯಗಳಿಂದಲೇ ರೈತರ ಜೀವನಗಳು ಮುಸುಕಾಗೋದು ಅಕ್ಷರಶಃ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.